ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವ ನಮ. ಎಲ್ಲ ಶರಣ ಶರಣೆಯರಿಗೆ ಶರಣು ಶರಣಾರ್ಥಿ.
ಎಲ್ಲ ಶರಣ ಶರಣರಿಗೆ ಶರಣು ಶರಣಾರ್ಥಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಮತ್ನಲ್ಲದೆ ಮತ್ತಾರು ಇಲ್ಲವಯ್ಯ.
ನೀನು ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ನಿಮ್ಮ ಧರ್ಮ.
ಹಾಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ನಿಮ್ಮ ಧರ್ಮ.
ನಾನು ಈಗ ಅಕ್ಕನಾಗಮ್ಮದು ವಚನದಲ್ಲಿ ಅದರ ಅರ್ಥವನ್ನ ಹೇಳುತ್ತೇನೆ. ಮನದೊಡೆಯ ಮಹಾದೇವ ಮನವ ನುಡಿವನೆಂದು ಮನುಜರ ಕೈಯಲ್ಲಿ ಒಂದೊಂದನ್ನು ನುಡಿಸು. ಇದಕ್ಕೆ ಕಾತರಿಸದಿರು ಮನವೇ, ಕಳವಳಿಸದಿರು ತನುವೆ, ನಿಜವ ಮರೆಯದಿರು ಕಂಡ ನಿಶ್ಚಿಂತನಾಗಿರು ಮನವೇ. BASAVANNA ಪ್ರಿಯ ಚನ್ನ ಸಂಗಯ್ಯನು ಬೆಟ್ಟದನಿತ ಅಪರಾಧವನು ಒಂದು ಒಟ್ಟಿನಲ್ಲಿ ತೊಡವನು. ಹಂಗಂದ್ರೆ ದೇವರು ಪರೀಕ್ಷೆ ಮಾಡ್ಸಕ್ಕೆ ಅಂತ ಒಬ್ರತ ಬೈಸ್ತಾನೆ, ಒಬ್ರತ ಹೊಗಳ್ತಾನೆ. ಹಂಗೆಲ್ಲ ನಾವು ಬೇಜಾರು ಮಾಡ್ಕೋಬಾರ್ದು, ಖುಷಿ ಖುಷಿಯಾಗಿರ್ಬೇಕು. ಹಾಗೆ ನಾವು ಬೆಟ್ಟದಷ್ಟು ತಪ್ಪು ಮಾಡಿದ್ರು ಸಹ ಒಂದು ಬಟ್ಟಿನಲ್ಲಿ ಅವರು ಸ ದೇವ್ರೆ ತಪ್ಪಾಯ್ತು ಅಂತ ಕೇಳ್ಕೊಂಡೆ ಒಂದು ಬಟ್ಟಿನಲ್ಲಿ ಕ್ಷಮಿಸ್ಬಿಡ್ತಾನೆ.